GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸರ್ಕಾರದ ಸುತ್ತೋಲೆ ಅನುಸಾರ ಸರ್ಕಾರದ ಅಧೀನ ಕಾರ್ಯದರ್ಶಿ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ, ಬೆಂಗಳೂರು ಇವರ ಆದೇಶದನ್ವಯ vijayanagara ಜಿಲ್ಲೆ hagaribommana halli ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯನ್ನು ರಚನೆ ಮಾಡಲಾಗಿದ್ದು, ಈ ಒಂದು ಸಮಿತಿಯ ಅಧ್ಯಕ್ಷರನ್ನಾಗಿ ಸ್ವನದ ಗುರು ಬಸವರಾಜ ಬಿನ್ ಸ್ವನದ ಶಾಂತಮೂರ್ತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇದರೊಂದಿಗೆ ಈ ಒಂದು ಸಮಿತಿಯಲ್ಲಿ ಹದಿನೈದು ಜನ ಇವರನ್ನು ಸೇರಿ ಹದಿನೈದು ಜನ ಸದಸ್ಯರನ್ನ ಈ ಒಂದು ಸಮಿತಿ ಒಳಗೊಂಡಿದೆ. ಅಧ್ಯಕ್ಷರು ಸೇರಿಸಿ ಹದಿನೈದು ಜನ. ಹಾಗೆಯೇ ಸದಸ್ಯ ಕಾರ್ಯದರ್ಶಿಯಾಗಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಸಮಿತಿಯಲ್ಲಿ ಇರ್ತಾರೆ. ಈ ಒಂದು ಸಮಿತಿ ಈಗಾಗಲೇ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಗ್ಯಾರಂಟಿ ಯೋಜನೆಗಳ ಯೋಜನೆಗಳನ್ನು ತುಂಬ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸೋಕ್ಕೋಸ್ಕರ ಈ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಈ ಸಮಿತಿ ಪ್ರತಿ ತಿಂಗಳು ಹಾಗೂ ಅಧ್ಯಕ್ಷರು ಏನು ಗೊತ್ತುಪಡಿಸಿದಂಥ ದಿನಾಂಕಗಳಂದು ಮತ್ತೆ ತಿಂಗಳುಗಳಲ್ಲಿ ಸಂಬಂಧಿಸಿದ ಇಲಾಖೆಗಳ ಇಲಾಖಾ ಅಧಿಕಾರಿಗಳನ್ನ ಕರೆದುಬಿಟ್ಟು ನಮ್ಮ ತಾಲೂಕಿನಲ್ಲಿ ಬೇರೆ ಬೇರೆ ನಮಗೆಲ್ಲ ಗೊತ್ತಿದೆ ಐದು ಗ್ಯಾರಂಟಿಗಳಲ್ಲಿ ಏನಿದಾವೆ, ಏನು ಪ್ರಗತಿ ಆಗ್ತಾ ಇದೆ, ಅದರ ಪ್ರಸ್ತುತ ಸ್ಥಿತಿ ಏನಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಮತ್ತೆ ಅದರಲ್ಲಿರುವ ಇರುವಂತಹ ತೊಡಕುಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವನ್ನ ಬಗೆಹರಿಸಕ್ಕೆ ಸಹ ಈ ಒಂದು ಸಮಿತಿ ಸಹಕಾರಿಯಾಗಿದೆ. ಹಾಗಾಗಿ ಬಹುಶಃ ಹದಿನೈದು ಜನ ಸದಸ್ಯರಂತ ಒಂದು ಸಮಿತಿ ಮುಂದಿನ ದಿನಗಳಲ್ಲಿ ಈ ಸಮಿತಿಯಿಂದ ಸಾಕಷ್ಟು ಒಳ್ಳೆಯ ಕೆಲಸ ಕಾರ್ಯಗಳಾಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಈ ಸರ್ಕಾರದ ಆದೇಶವನ್ನ ಮಾನ್ಯರಿಗೆ ನೀಡ್ತಾ ಶುಭವನ್ನು ಹಾರೈಸ್ತಾ ಇದ್ದೀವಿ ತಾಲೂಕು ಪಂಚಾಯತ್.
ಸರ್, ಒಂದು ನಿಮಿಷ. ತಡೆ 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 ತಡೆ, ಮುಗೀತು. ಹಾಂ, ರೈಟ್.
ಈ ಒಂದು ಸಮಿತಿಯ ಸದಸ್ಯರು ಕೆ ಎಂ ಮಂಜುನಾಥ್ ಬಿನ್ ಕೆ ಎಂ ಉಡುಚಪ್ಪ ಮಾನ್ಯ ಸದಸ್ಯರು, ಹನುಮಂತಪ್ಪ ಬಿನ್ ಮಲ್ಲಪ್ಪ ಮಾನ್ಯ ಸದಸ್ಯರು, ಎಲ್ ವೆಂಕಟೇಶ್ ನಾಯಕ್ ಬಿನ್ ಬಿ ದುರ್ಗಾನಾಯಕ್ ಸದಸ್ಯರು, ಶ್ರೀಮತಿ ನಾಗಮ್ಮ ಕೋಂ ಗೋಣೆಪ್ಪ ಸದಸ್ಯರು, ಶ್ರೀಮತಿ ಸುಧಾ ಕೋಂ ಬಿ ಉಮೇಶ್ ಗೌಡ, ಶ್ರೀ ಉಪ್ಪರ್ ಕಾರ್ತಿಕ್ ಬಿನ್ ಉಪ್ಪರ್ ಸೋಮಪ್ಪ, ಶ್ರೀ ತಳವಾರ್ ದೊಡ್ಡಬಸಪ್ಪ ಬಿನ್ ತಳವಾರ್ ಲಕ್ಷ್ಮಪ್ಪ, ಉಪ್ಪಾರ್ ಪ್ರಕಾಶ್ ಬಿನ್ ಉಪ್ಪಾರ್ ತಿಪ್ಪಣ್ಣ, ಹಾಗೆಯೇ S A Santosh bin S Prabhudeva, Shri ಗೌರಜನವರು ಗಿರೀಶ್ bin ಗೌರಜನವರು ಪಟ್ರಪ್ಪ, ಸರ್ದಾರ್ ರಾಮಪ್ಪ bin Sardar Hanumanthappa, Shri K Raghavendra bin Shekharappa, Shri Saddam Hussain bin Gafar Sab, Shri Giriraj bin Alapatti ಇವರು ಈ ಒಂದು ಸಮಿತಿಯಲ್ಲಿ ಸದಸ್ಯರಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಮಿತಿಗೆ ಸ್ವಾಗತವನ್ನು ಕೋರ್ತಾ ಅವ್ರಿಗೂ ಸಹ ನಾವು ಶುಭವನ್ನು ಹಾರೈಸ್ತಾ ಇದ್ವಿ. ಈಗಾಗಲೇ ಇವ್ರಿಗೂ ಸಹ ನಮ್ಮ ಅಂಚೆ ಮೂಲಕ ಈ ಒಂದು ಆದೇಶದ ಪ್ರತಿಯನ್ನು ರವಾನಿಸಲಾಗಿದೆ. ಮುಂದಿನ ದಿನಗಳಿಗೆ ಈಗಾಗಲೇ ಹದಿನೇಳನೇ ತಾರೀಕು ನಾವು ಸಭೆಯನ್ನ ಮನೆ ಅಧ್ಯಕ್ಷರ ನಿರ್ದೇಶನದಂತೆ ಸಭೆಯನ್ನ ಕರೆದಿದ್ದೀವಿ. ಆ ಒಂದು ಸಭೆಯಲ್ಲಿ ಈ ಒಂದು ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ ಸಭೆ ಸಹ ನಡೀತಾ ಇದೆ.
hagaribommana halli ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷನನ್ನಾಗಿ ಏನು ನಮ್ಮನ್ನು ಸರ್ಕಾರದಿಂದ ನಿರ್ದೇಶನ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಶ್ರೀಯುತ ಕೆ ಎಂ ಎಫ್ನ ಅಧ್ಯಕ್ಷರು ಹಾಗೂ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯ್ಕ ಸರ್ ಅವರು. ಮೊದಲನೇದಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ಜೊತೆಯಲ್ಲಿ ಸರ್ಕಾರದ ಈ ಒಂದು ಜನಪ್ರಿಯ ಯೋಜನೆಗಳೇನಿದ್ದಾವೆ, ಸರ್ಕಾರ ನಡೀತಕ್ಕಂಥದ್ದು ಕೂಡ ಈ ಐದು ಜನಪ್ರಿಯ ಗ್ಯಾರಂಟಿ ಯೋಜನೆಗಳ ಮೂಲಕ ಏನು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಅದು ಯಶಸ್ವಿಯಾಗಿ ಅನುಷ್ಠಾನಗೊಳ್ತಾ ಇದೆ. ಅದು ಇನ್ನೂ ಕೂಡ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿ ಆಗಬೇಕು. ಅದು ಸರ್ಕಾರ ಏನು ಯೋಜನೆಯನ್ನ ಇಟ್ಕೊಂಡಿದೆ ಬಡವರ, ಕೂಲಿ ಕಾರ್ಮಿಕರ, ದೀನ ದಲಿತರಿಗೆ ಅಭಿವೃದ್ಧಿಗೋಸ್ಕರ ಏನು ಆ ಯೋಜನೆಗಳು ಸಮರ್ಪಕವಾಗಿ ಜಾರಿಯಾಗಬೇಕು, ಅವರೆಲ್ಲರಿಗೂ ಕೂಡ ಸಮರ್ಪಕವಾಗಿ ಮುಟ್ಬೇಕು ಅಂತಕ್ಕಂಥ ಆಲೋಚನೆ ಇದೆ ಸರ್ಕಾರದ್ದು. ಅವು ಯಶಸ್ವಿಯಾಗಿ ಮುಟ್ಲಿಕ್ಕೆ ನಮ್ಮ ಒಂದು ಅನುಷ್ಠಾನ ಸಮಿತಿಗಳನ್ನ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಮ್ಮ ಸಮಿತಿಯ ಜವಾಬ್ದಾರಿಗಳು ಕೂಡ ಹೆಚ್ಚಾಗಿರ್ತವೆ. ಈ ಐದು ಇಲಾಖೆಗಳು ಏನ್ ಬರ್ತವೆ, ಒಂದು ಗೃಹ ಜ್ಯೋತಿ, ಇನ್ನೊಂದು ಗೃಹಲಕ್ಷ್ಮಿ, ಆಮೇಲೆ ಶಕ್ತಿ ಯೋಜನೆ ಬಸ್ದು, ಅದೇ ರೀತಿ ನಮ್ಮ ಯುವ ನಿಧಿ ಮತ್ತು ಆಹಾರ ಮತ್ತು ನಾಗರಿಕ ಇಲಾಖೆಯ ಒಂದು ಪಡಿತರ ವಿತರಣೆ. ಇವು ಐದು ಇಲಾಖೆಗಳು ಯಶಸ್ವಿಯಾಗಿ ಅನುಷ್ಠಾನಗೊಳ್ಳಬೇಕು. ಅಲ್ಲಿ ಏನಾದರೂ ತೊಂದರೆಗಳಿದ್ರೆ ನಮ್ಮ ತಾಲೂಕು ಸಮಿತಿ, ತಾಲೂಕು ಸಮಿತಿಯಲ್ಲಿ ಬರ್ತಕ್ಕಂಥ ಪ್ರತಿ ಸದಸ್ಯರು ಕೂಡ ಅವರವರ ವ್ಯಾಪ್ತಿಯಲ್ಲಿ ಅಲ್ಲಿ ಬರ್ತಕ್ಕಂಥ ತೊಂದರೆಗಳನ್ನ ತೆಗೆದುಕೊಂಡು ಅವನ್ನ ಯಶಸ್ವಿಯಾಗಿ ಜಾರಿ ಮಾಡಲಿಕ್ಕೆ ಏನ್ ಮಾಡಬೇಕು, ಏನ್ ತೊಂದರೆ ಇದೆ, ಆ ತೊಂದರೆಗಳನ್ನ ಯಾವ ರೀತಿ ಸರಿಪಡಿಸಬೇಕು ಅಂತಕ್ಕಂಥ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಸರ್ಕಾರದ ಈ ಯೋಜನೆಗಳನ್ನ ಯಶಸ್ವಿಯಾಗಿ ಫಲಾನುಭವಿಗಳಿಗೆ ಮುಟ್ಟಿಸ್ಲಿಕ್ಕೆ ನಾವು ನೀವೆಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿ ನಮ್ಮ ಇ ಒ ಸರ್ ಏನು ಸದಸ್ಯ ಕಾರ್ಯದರ್ಶಿಗಳು ಇರ್ತಾರೆ, ಅವರ ಸಹಕಾರ ಹಾಗೂ ಅವರ ಸಲಹೆಗಳನ್ನು ಕೂಡ ತೆಗೆದುಕೊಂಡು, ಅದೇ ರೀತಿ ನಮ್ಮ ಪಕ್ಷದ ಎಲ್ಲ ಹಿರಿಯರ ಹಾಗೂ ಎಲ್ಲರ ಸಹಕಾರ ಮತ್ತು ಸಲಹೆಗಳನ್ನು ತೆಗೆದುಕೊಂಡು ಈ ನನಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಸದಾ ನನಗೆ ಇರಲಿ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳ್ತೀನಿ.
ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ನನಗೆ ನಮ್ಮ ಹಿರಿಯರಾದಂಥ ಕೆ ಎಂ ಎಫ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಭೀಮಾನಾಯಕ್ ಸರ್ ಅವರು ನಮ್ಮ ಗುರು ಅವರಿಗೂ ಅಧ್ಯಕ್ಷರು ಮಾಡಿದ್ದಾರೆ. ಮತ್ತು ನನಗೆ ಜಿಲ್ಲಾ ಮಟ್ಟದಲ್ಲಿ ನನಗೆ ಒಂದು ಗುರುಸ್ತಕ್ಕಂಥ ಒಂದು ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾವು ಕೋಟಿ ಕೋಟಿ ಒಂದು ನಮ ನಮನವನ್ನು ಸಲ್ಲಿಸ್ತಾ ಈ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟಂತ ನಮ್ಮ ಭೀಮಾನಾಯಕ್ ಸರ್ ಅವರು ನಮ್ಮ ಒಂದು ನಮ್ಮ ಪಕ್ಷದ ಹಿರಿಯರ ಒಂದು ಆಶಾ ಮನೋಭಾವ ಆಶಾಭಾವನೆಯಂತೆ ನನ್ನನ್ನು ಗುರುತಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತು ನಮ್ಮ ಅಧ್ಯಕ್ಷರು ಹೇಳಿದಂತೆ ಈ ಐದು ಗ್ಯಾರಂಟಿಗಳು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಈ ಒಂದು ಸಮಿತಿ ಇದೆ. ತಮ್ಮೆಲ್ಲರ ಸಹಕಾರವನ್ನು ಕೂಡ ಕೋರಿದ್ದಾರೆ. ಅದೇ ರೀತಿ ಅವರಿಗೆ ಕೂಡ ಮತ್ತು ನಮಗೆ ಕೂಡ ಎಲ್ಲ ತಾವೆಲ್ಲ ಸಹಕಾರ ಸಲಹೆ ಸೂಚನೆಗಳನ್ನು ಕೊಡ್ತಾ ನಮ್ಮನ್ನ ಮುಂದೆ ಒಂದು ಸಹಕಾರ ಮನೋಭಾವವನ್ನು ವ್ಯಕ್ತಪಡಿಸಿರಿ ಅಂತ ಹೇಳಿ ಈ ಒಂದು ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರನ್ನು ವಂದಿಸಿ ನನ್ನ.